ನನ್ನವನು ಸಂಚಿಕೆ 2. ಕಾಲೇಜಿನಲ್ಲಿ ತರಗತಿಗಳು ಶುರುವಾಗಿತ್ತು. ಅಕ್ಕಪಕ್ಕ ಇದ್ದ ಅಪರಿಚಿತರೆಲ್ಲ ಪರಿಚಯಸ್ಥರು ಆಗಿದ್ದರು. ದಿನಗಳು ಉರುಳುತ್ತಲೇ ಇತ್ತು. ಎಲ್ಲಾನೂ ಸರಿಯಾಗಿಯೇ ಸಾಗುತ್ತಿತ್ತು. ಈ ನಡುವೆ ಮನೀಶ್ ಮಾತ್ರ ಹಿಂದಿನಂತೆಯೇ ನನ್ನನ್ನು ನೋಡುವುದು, ಮಾತನಾಡಿಸಲು ಪ್ರಯತ್ನ ಪಡುವುದು, ಅವನ ಗೆಳೆಯರು ನನ್ನನ್ನು ಕಂಡಾಕ್ಷಣ ಚುಡಾಯಿಸುವುದು ಹೀಗೆಯೇ ನಡೆಯುತ್ತಿತ್ತು. ಇದೆಲ್ಲದರ ನಡುವೆ ನನಗೂ ಅವನ ಮೇಲೆ ಅದೊಂಥರ ಕ್ರಶ್ ಆಗಿದ್ದು ಮಾತ್ರ ಸುಳ್ಳಲ್ಲ. ತರಗತಿಗಳು ನಡೆಯುತ್ತಿದ್ದಾಗ ಅವನನ್ನೊಮ್ಮೆ ವಾರೆಗಣ್ಣಿನಿಂದ ವೀಕ್ಷಿಸುವುದು, ಆವಾಗವಾಗ ಅವನೇನು ಮಾಡುತ್ತಿದ್ದಾನೆ ಎನ್ನುವುದರ ಮೇಲೆ ಗಮನ ಹರಿಸುವುದು, ಹೀಗೆಲ್ಲ ನಡೆಯುತ್ತಿರುವಾಗ ಅದೊಂದು ದಿನ ರಕ್ಷಾಬಂಧನದ ಸಂಭ್ರಮ. ಅಲ್ಲಿಯವರೆಗೆ ಅವನ ಬಗ್ಗೆ ಯಾವೊಂದೂ ಮಾತೆತ್ತದಿದ್ದ ನನಗೆ ಅಂದು ಉತ್ತರ ಹೇಳಲೇಬೇಕಾದ ಪರಿಸ್ಥಿತಿ. ಕಾರಣ ಇಷ್ಟೇ, ಇಲ್ಲಿಯವರೆಗೆ ಸುಮ್ಮನಿದ್ದ ಅವನು ಇಂದು ಮಾತ್ರ ತನ್ನ ಬಗ್ಗೆ ಒಂದು ನಿರ್ಧಾರ ಕೈಗೊಳ್ಳಬೇಕೆಂದು ತನ್ನ ಗೆಳೆಯರಲ್ಲಿ ಹೇಳಿ ಕಳುಹಿಸಿದ್ದನು. ನನ್ನ ಪ್ರೀತಿ ಇಷ್ಟವಿದ್ದರೆ ಒಪ್ಪಿಕೊಳ್ಳಬಹುದು, ಇಲ್ಲವೆಂದರೆ ರಕ್ಷಾಬಂಧನ ಕಟ್ಟಿ ಇದನ್ನಿಲ್ಲಿಯೇ ಮುಗಿಸಿಬಿಡಬಹುದೆಂದು ಹೇಳಿದ್ದನು. ಇದೊಂಥರ ನನ್ನನ್ನು ಇಕ್ಕಟ್ಟಿನ ಪರಿಸ್ಥಿತಿಗೆ ತಂದುಬಿಟ್ಟಿತು. ಯಾಕೆಂದರೆ ಅವನನ್ನು ಒಪ್ಪಿಕೊಳ್ಳುವುದೋ ಬಿಡುವುದೋ ಅನ್ನುವ ದ್ವಂದ್ವ ಪರಿಸ್ಥಿತಿಗೆ ನನ್ನ ಪಾಲಿಗೆ ಬಂದೊದಗಿತ್ತು. ಕೊನೆಗೆ ಹೇಗೋ ಧೈರ್ಯ ಮಾಡಿ ನೀ ನನಗೆ ಇಷ್ಟ ಅಂತ ಹೇಳಿಯೇ ಬಿಟ್ಟೆ. ಅಲ್ಲಿಂದ ಶುರುವಾಯಿತು ನಮ್ಮಿಬ್ಬರ ಪ್ರೇಮ ಪಯಣ. ಸದಾ ಒಬ್ಬರಿಗೊಬ್ಬರು ಜೊತೆ ಜೊತೆಯಲ್ಲಿಯೇ ಇರುತ್ತಿದ್ದೆವು. ಹೆಚ್ಚು ಕಡಿಮೆ ಕಾಲೇಜಿನವರಿಗೆಲ್ಲ ನಾವಿಬ್ಬರು ಪರಸ್ಪರ ಪ್ರೀತಿಸುತ್ತಿರುವುದು ತಿಳಿದಿತ್ತು. ಅಷ್ಟೇ ಅಲ್ಲ, ನಮ್ಮ ಬಗ್ಗೆ ತಿಳಿದವರೆಲ್ಲರೂ ನಾವಿಬ್ಬರು ಮುಂದೆ ಮದುವೆಯಾಗುವವರೆಂದೇ ಹೇಳುತ್ತಿದ್ದುದು. ಅಂತೂ ಇಂತೂ 2 ವರ್ಷಗಳು ಅದು ಹೇಗೆ ಕಳೆಯಿತೋ ನಮಗಂತೂ ಗೊತ್ತಿಲ್ಲ. PUC ಅಂತೂ ಕಣ್ಣು ಮುಚ್ಚಿ ತೆರೆಯುವಷ್ಟರಲ್ಲಿ ಮುಗಿದೇ ಹೋಗಿತ್ತು. ಮುಂದೆ ನಾವಿಬ್ಬರೂ ಉನ್ನತ ವ್ಯಾಸಂಗಕ್ಕಾಗಿ ಬೇರೆ ಬೇರೆ ಕಾಲೇಜಿಗೆ ಸೇರಬೇಕಾಯಿತು. ಆದರೂ ನಮ್ಮ ಪ್ರೀತಿಗೆ ಮಾತ್ರ ಯಾವ ಅಡೆತಡೆಯೂ ಇರಲಿಲ್ಲ. ಫೋನು, ಮೆಸೇಜು, ಆಗಾಗ್ಗೆ ಭೇಟಿ, ಹೀಗೆ ಸಮಯ ಸಾಗುತ್ತಲೇ ಇತ್ತು. ಅದೊಂದು ದಿನ ನನ್ನ ಪ್ರೀತಿ ನನ್ನ ಮನೆಯಲ್ಲಿ ತಿಳಿದು ಹೋಯಿತು. ಆವತ್ತಿನಿಂದ ಎಲ್ಲ ಅಂದರೆ ಎಲ್ಲವೂ ಬದಲಾಗಿ ಹೋಯಿತು. ವಿಚಾರ ತಿಳಿದ ಮನೆಯವರು ಮೊದಲು ಮಾಡಿದ ಕೆಲಸವೆಂದರೆ ನನ್ನ ಕೈಯಲ್ಲಿದ್ದ ಮೊಬೈಲ್ಗೆ ಒಂದು ಗತಿ ಕಾಣಿಸಿದ್ದು. ಅದನ್ನು ಎತ್ತಿಟ್ಟವರು ಸ್ವಿಚ್ ಆಫ್ ಮಾಡಿಬಿಟ್ಟರು. ಅತ್ತ ಕಡೆಯಿಂದ ಅವನೆಷ್ಟು ಕಾಲ್ ಮಾಡಿದ್ದನೋ ಅವನಿಗೇ ಗೊತ್ತು, ನನಗಂತೂ ತಿಳಿಯದು. ಇವಾಗ ಮೊಬೈಲ್ ಇಲ್ಲದೆ ಅಷ್ಟು ಸುಲಭವಾಗಿ ನಾವಿಬ್ಬರು ಭೇಟಿಯಾಗುವಂತೆಯೂ ಇರಲಿಲ್ಲ. 2-3 ದಿನಗಳು ಕಳೆದ ನಂತರ ಹೇಗೋ ಬೇರೆಯವರ ಮೊಬೈಲ್ ತೆಗೆದುಕೊಂಡು ಅವನಿಗೆ ವಿಷಯವನ್ನು ಮುಟ್ಟಿಸಿದೆ.
ನನ್ನ ಸಂಪರ್ಕವಿಲ್ಲದೆ ಅವನು ಕಂಗಾಲಾಗಿ ಹೋಗಿದ್ದನು. ವಿಚಾರ ತಿಳಿದು ತುಂಬಾನೇ ಬೇಜಾರು ಕೂಡ ಆದನು. ಆದರೆ ಎದೆಗುಂದಲಿಲ್ಲ. ಆಗವನು, ನೋಡು ಮೌನ, ಮನೆಯಲ್ಲಿ ವಿಚಾರ ತಿಳಿಯಿತೆಂದು ಭಯಪಟ್ಟುಕೊಳ್ಳಬೇಡ. ಅವರಿಂದ ಮಾತ್ರ ಅಲ್ಲ, ಬೇರೆ ಯಾರಿಂದನೂ ನಮ್ಮಿಬ್ಬರನ್ನು ದೂರ ಮಾಡಲು ಸಾಧ್ಯವಿಲ್ಲ ಎಂದನು. ಆಗ ನಾನು, ನೀನೇನೇ ಹೇಳಿದರೂ ನನಗಂತೂ ತುಂಬಾ ಭಯವಾಗುತ್ತಿದೆ ನೋಡು. ಯಾಕೆಂದರೆ ಇನ್ಮೇಲೆ ನಿನ್ನ ಜೊತೆಯಲ್ಲಿ ಮಾತನಾಡಬಾರದು ಅಂತ ಮನೆಯಲ್ಲಿ ಖಡಕ್ಕಾಗಿ ಹೇಳಿಬಿಟ್ಟಿದ್ದಾರೆ. ಇಷ್ಟಾದ ಮೇಲೂ ಅದು ಹೇಗೆ ನಿನ್ನ ಜೊತೆ ಮಾತನಾಡಲಿ ಹೇಳು ಎಂದೆನು ದುಃಖಭರಿತನಾಗಿ. ಹಾಗಂತ ನನ್ನನ್ನು ಮರೆತು ಬಿಡುತ್ತೀಯ ನೀನು? ಅದು ನಿನ್ನಿಂದ ಸಾಧ್ಯನ ಹೇಳು ಎಂದನವನು. ಆಗ ಅದು ಸಾಧ್ಯವಿದ್ದರೆ ನಿನ್ನ ಜೊತೆ ಯಾಕೆ ಇದನ್ನೆಲ್ಲ ತಿಳಿಸುತ್ತಿದ್ದೆ ಹೇಳು? ಸುಮ್ಮನೆ ಬಾಯಿ ಮುಚ್ಚಿಕೊಂಡು ನನ್ನ ಪಾಡಿಗೆ ನಾನು ಇರುತ್ತಿರಲಿಲ್ಲವೇ? ಸರಿ ಸರಿ, ಇವಾಗ ನನ್ನ ಮಾತು ಕೇಳು. ನೀನು ಮನೆಯಲ್ಲಿ ಮತ್ತೆ ನನ್ನ ಜೊತೆ ಕಾಂಟ್ಯಾಕ್ಟಲ್ಲಿ ಇರುವುದನ್ನು ತಿಳಿಸಲು ಹೋಗಬೇಡ. ಅವಕಾಶ ಸಿಕ್ಕರೆ ನಿನ್ನ ಫ್ರೆಂಡ್ಸ್ ಮೊಬೈಲ್ನಿಂದ ಕರೆ ಮಾಡು. ಬಿಡುವಾದಾಗ ನಾನೇ ನಿನ್ನ ಕಾಲೇಜಿನ ಹತ್ತಿರ ಬಂದು ಮಾತನಾಡಿಸಿಕೊಂಡು ಹೋಗುತ್ತೇನೆ. ನಿನ್ನ ಗಮನವೆಲ್ಲ ಇವಾಗ ಓದಿನ ಕಡೆ ಇರಲಿ. ಮುಂದಿನದನ್ನೆಲ್ಲ ನಾನು ನೋಡಿಕೊಳ್ಳುತ್ತೇನೆ. ನೀನು ಯಾವುದಕ್ಕೂ ಭಯಪಡಲು ಹೋಗಬೇಡ ಅಂತ ನನ್ನನ್ನು ಸಮಾಧಾನ ಮಾಡಿದಾಗ ನನಗೆ ಮನಸ್ಸಿಗೆ ತುಸು ನಿರಾಳವಾಗಿತ್ತು.